ನಮಸ್ಕಾರ. ವಿಶ್ವಕಪ್ನ Semifinal ಪಂದ್ಯದಲ್ಲಿ ಭಾರತ ವಿರುದ್ಧ ಸೋತ ಬಳಿಕ ಅತ್ತರು ಆಸೀಸ್ ನಾಯಕಿ. ಬಳಿಕ ತಂಡದ ಸೋಲಿಗೆ ತಿಳಿಸಿದರು ಅಸಲಿ ಕಾರಣ. Team india ದ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ವಿರುದ್ಧ ಆಸ್ಟ್ರೇಲಿಯಾ Semifinal ಪಂದ್ಯ ಸೋತ ಬಳಿಕ ಆಸೀಸ್ ನಾಯಕಿ Alyssa Healy ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ನವಿ ಮುಂಬೈನ ಡಿವೈ ಪಾಟೀಲ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ತೈದರ ಮಹಿಳಾ ಏಕದಿನ ವಿಶ್ವಕಪ್ನ ಎರಡನೇ Semifinal ಪಂದ್ಯದಲ್ಲಿ Team india ವಿರುದ್ಧ ಆಸ್ಟ್ರೇಲಿಯಾ ತಂಡ ಐದು ವಿಕೆಟ್ಗಳ ಸೋಲುಂಡಿದೆ ಸ್ನೇಹಿತರೆ. ಈ ಮುಖೇನವಾಗಿ ಎಂಟನೇ ಬಾರಿ ಟ್ರೋಫಿ ಗೆಲ್ಲುವ ಕನಸು ಕಂಡಿದ್ದ ಕಾಂಗಾರುಗಳು ಇದೀಗ ಬರಿಗೈನಲ್ಲಿ ತವರಿಗೆ ತೆರಳಬೇಕಾಗಿದೆ ಸ್ನೇಹಿತರೆ. ಇನ್ನು ಇತ್ತ ಈ ಪಂದ್ಯದಲ್ಲಿ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಮೂರನೇ ಬಾರಿ ಭಾರತ ತಂಡ ವಿಶ್ವಕಪ್ನ ಫೈನಲ್ಗೆ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದೆ ಸ್ನೇಹಿತರೆ. ಇನ್ನು ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಆಸೀಸ್ ನಾಯಕಿ Alyssa Healy ಮೊದಲು ಬ್ಯಾಟಿಂಗ್ ಮಾಡುವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತಾರೆ ಸ್ನೇಹಿತರೆ. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ್ದ ಆಸ್ಟ್ರೇಲಿಯಾ ತಂಡ ನಲವತ್ತೊಂಬತ್ತು ಪಾಯಿಂಟ್ ಐದು ಓವರ್ಗಳಲ್ಲಿ ಮುನ್ನೂರ ಮೂವತ್ತೆಂಟು ರನ್ ಕಲೆ ಹಾಕಿ ಆಲ್ಔಟ್ ಆಗಿತ್ತು. ತಂಡದ ಪರ ಆರಂಭಿಕ ಆಟಗಾರ್ತಿ ಲಿಚ್ಫೀಲ್ಡ್ ರವರು ತೊಂಬತ್ಮೂರು ಎಸೆತಗಳಿಂದ ನೂರ ಹತ್ತೊಂಬತ್ತು ರನ್ಗಳ ಶತಕದ ಇನ್ನಿಂಗ್ಸ್ ಆಡಿದರೆ ಆಲ್ರೌಂಡರ್ Ellyse Perry ಎಪ್ಪತ್ತೇಳು ಮತ್ತು ಆಶ್ಲೆ ಗಾರ್ಡನ್ ಅರವತ್ಮೂರು ರನ್ ಬಾರಿಸಿದರು. ಇತ್ತ ಶ್ರೀಚರಣಿ ಮತ್ತು Deepti Sharma ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರು. ಇನ್ನು ಇದಾದ ಬಳಿಕ ಮುನ್ನೂರ ಮೂವತ್ತೊಂಬತ್ತು ರನ್ಗಳ ಬೆಟ್ಟದಂತಹ ಗುರಿಯನ್ನ ಬೆನ್ನಟ್ಟಿದಂತಹ ಭಾರತ ಕೂಡ ತಮ್ಮ ಆರಂಭ ಪಡೆದುಕೊಂಡಿರಲಿಲ್ಲ. ಆದಾಗ್ಯೂ ಮೂರನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದಿದ್ದ Jemimah Rodrigues ಹಾಗೂ ನಾಲ್ಕನೇ ಕ್ರಮಾಂಕದಲ್ಲಿ ಬಂದ ನಾಯಕಿ Harmanpreet Kaur ತಂಡಕ್ಕೆ ಆಸರಿಯಾಗಿ ನಿಲ್ಲುತ್ತಾರೆ ಸ್ನೇಹಿತರೆ. ಇವರಿಬ್ಬರು ನೂರ ಅರವತ್ತಕ್ಕೂ ಅಧಿಕ ರನ್ಗಳ ಪಾರ್ಟ್ನರ್ಶಿಪ್ ನಡೆಸುವ ಮೂಲಕ Team india ದ ಗೆಲುವಿನ ಆಸೆಯನ್ನ ಚಿಗುರಿಸಿದರು. ಅಂತಿಮವಾಗಿ ಭಾರತ ನಲವತ್ತೆಂಟು ಪಾಯಿಂಟ್ ಮೂರು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಟಾರ್ಗೆಟ್ ಅನ್ನ ಸುಲಭವಾಗಿ ಚೇಸ್ ಮಾಡಿತು. ಈ ಮುಖೇನವಾಗಿ ವಿಶ್ವಕಪ್ನಲ್ಲಿ ಹೈಯೆಸ್ಟ್ ಟಾರ್ಗೆಟ್ ಚೇಸ್ ಮಾಡಿದ ವಿಶೇಷ ಸಾಧನೆಯನ್ನ ಕೂಡ Team india ನಿರ್ಮಿಸಿತ್ತು. ಇದೀಗ ಪಂದ್ಯ ಸೋತ ಬಳಿಕ ಮಾತನಾಡಿದ ಆಸೀಸ್ ನಾಯಕಿ Alyssa Healy ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಭಾವುಕರಾಗಿ ಈ ರೀತಿಯಾಗಿ ಹೇಳಿದ್ದಾರೆ. ನಾವು ನಿರೀಕ್ಷಿತ ಪ್ರದರ್ಶನ ಇಂದಿನ ಪಂದ್ಯದಲ್ಲಿ ನೀಡಿರಲಿಲ್ಲ. ಬ್ಯಾಟಿಂಗ್ ಉತ್ತಮವಾಗಿತ್ತು, ಅದರಲ್ಲಿಯೂ ಲಿಚ್ಫೀಲ್ಡ್ ಆಡಿದ ಆಟ ಅದ್ಭುತವಾಗಿತ್ತು. ಆದಾಗ್ಯೂ ನಮ್ಮ ಬೌಲರ್ಗಳು ಇನ್ನೂ ಕೂಡ ಚೆನ್ನಾಗಿ ಬೌಲ್ ಮಾಡಬೇಕಾಗಿತ್ತು. ಆದರೂ ಗೆಲುವಿನ ಕ್ರೆಡಿಟ್ Team india ಗೆ ಸಲ್ಲಲೇಬೇಕು. ಅದರಲ್ಲಿಯೂ ಜೆಮಿಮಾ ಆಡಿದ ಇನ್ನಿಂಗ್ಸ್ ನಿಜಕ್ಕೂ ಅದ್ಭುತ. At the same time Harman ಕೂಡ ಗೆಲುವಿನ ಆಟವನ್ನು ಆಡಿದರು ಎಂದು Alyssa Healy ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾವು ಹಲವು ವರ್ಷಗಳಿಂದ ಓಡಿಐ ವಿಶ್ವಕಪ್ನಲ್ಲಿ ಪಂದ್ಯವನ್ನ ಸೋಲುತ್ತಿರಲಿಲ್ಲ.
ಇದೀಗ Team india ನಮಗೆ ಸೋಲಿನ ರುಚಿ ನೀಡಿದೆ. ಭಾರತಕ್ಕೆ ಗೆಲುವಿನ ಕ್ರೆಡಿಟ್ ಸಲ್ಲಲೇಬೇಕು. ಅವರು ಒಳ್ಳೆಯ ಸ್ಟ್ಯಾಂಡರ್ಡ್ ಕ್ರಿಕೆಟ್ ಆಡಿದ್ದಾರೆ. ಈ ಬಾರಿಯ ವಿಶ್ವಕಪ್ ಗೆಲ್ಲಲು ಅವರೇ ಅರ್ಹರು ಎಂದು ಹೇಳುವ ಮೂಲಕ Team india ದ ಕುರಿತು ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನ ಆಸೀಸ್ ನಾಯಕಿ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇದು ನನ್ನ ಕೊನೆಯ ವಿಶ್ವಕಪ್ ಆಗಿದೆ. ಈ ಬಾರಿ ಕಪ್ ಗೆದ್ದು ನನ್ನ ವೃತ್ತಿ ಜೀವನವನ್ನ ಮುಗಿಸಬೇಕು ಎಂದುಕೊಂಡಿದ್ದ ನನ್ನ ಆಸೆ ಆಸೆಯಾಗೇ ಉಳಿದುಕೊಂಡಿದೆ. ಆದಾಗ್ಯೂ ಭಾರತಕ್ಕೆ ಗೆಲುವಿನ ಕ್ರೆಡಿಟ್ ನೀಡಬೇಕು ಎಂದು ಹೇಳುವ ಮೂಲಕ ದೊಡ್ಡ ಹೇಳಿಕೆಯನ್ನ ಆಸೀಸ್ ನಾಯಕಿ ನೀಡಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.